ನಾಗಭೂಷಣ್ ಬಾರಿಕೇರ್ ಅವರ ಕಾರ್ಯ ಅತ್ಯಮೂಲ್ಯವಾದದ್ದು. ಆರ್ ಸಿದ್ದನಗೌಡ ತುರುವಿಹಾಳ್. ಪಟ್ಟಣದ ಸರ್ಕಾರಿ ಅಧ್ಯಕ್ಷ ನಾಗಭೂಷಣ ಬಾರ್ಕೇರ್ ಇವರು ಇಂದು ಪಟ್ಟಣದ ಹಳೆ ಬಸ್ ನಿಲ್ದಾಣದಲ್ಲಿ ಕುಡಿಯುವ ಅರವಟಿಕೆಯನ್ನು ಸಿದ್ದನಗೌಡ ತುರುವಿಹಾಳ್ ಅವರು ಉದ್ಘಾಟನೆ ಮಾಡಿದರು. ಈ ವೇಳೆ ಮಾತನಾಡಿದ ಅವರು, ಜಗತ್ತಿನಲ್ಲಿ ಅನ್ನದಾನ, ರಕ್ತದಾನ, ನೇತ್ರದಾನ, ಅಂಗಾಂಗ ದಾನ ಎಷ್ಟು ಮುಖ್ಯವಾಗಿದೆಯೋ ಅಷ್ಟೇ ದಾನಗಳಲ್ಲಿ ಶ್ರೇಷ್ಠವಾದ ದಾನ ಅಂದ್ರೆ ನೀರ್ದಾನ. ಅದಕ್ಕೆ ಜಲ ಅನ್ನೋದು. ಈ ಭೂಮಿಯ ಮೇಲೆ ಹುಟ್ಟಿದ ಪ್ರತಿಯೊಂದು ಪ್ರಾಣಿ ಪಕ್ಷಿಗಳಿಗೂ ನೀರು ಅತ್ಯಮೂಲ್ಯವಾದದ್ದು. ಇಂತಹ ಮಹಾನ್ ಕಾರ್ಯವನ್ನ ಪಟ್ಟಣದಲ್ಲಿ ಕೈಗೊಂಡ ನಾಗಭೂಷಣ್ ಬಾರ್ಕೇರ್ ಅವರಿಗೆ ನಮ್ಮ ಮಸ್ಕಿ ಜನತೆಯ ಪರವಾಗಿ ಅಭಿನಂದನೆಗಳು ಎಂದರು. ಈ ವೇಳೆ ಮಸ್ಕಿ ಸಹಕಾರಿ ಅಧ್ಯಕ್ಷ ನಾಗಭೂಷಣ ಬಾರಿಕೇರ್, ಉಪಾಧ್ಯಕ್ಷೆ ನಿರ್ಮಲಾ ಎಸ್ ಸರ್, ದೊಡ್ಡ ಬಸಯ್ಯ ಗಣಾಚಾರಿ, ಮಲ್ಲಯ್ಯ ಮುರಾರಿ, ಶಿವ ಬ್ಯಾಳಿ, ನೀಲಕಂಠಪ್ಪ ಗೋನಾಳ, ನಾರಾಯಣಪ್ಪ ಕಾಸ್ಲಿ, ಮಲ್ಲಪ್ಪ ಬಾರಿಕೇರ, ರಾಜೇಶ್ವರಿ ಬಿಜಿ ನಾಯಕ, ಪಂಪಾಪತಿ ಗಣಾಚಾರಿ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Virupakshaiah Swami Salimath, NKS TV 4 news, Raichur.